ಕೆಲಸ ಮಾಡಿ ಆ ಯಾವಾಗ ಧ್ವನಿ ಎತ್ತಾ ಇದ್ರು ಆಗ ಸರ್ಕಾರ ನಡೆಸುವಂತ ದೊರೆಗೆ ನಮ್ಮ ಕೂಗು ಮುಟ್ತಾ ಇತ್ತು ಅಂತ. ನಾವು ಹೊರಗಡೆ ಲಕ್ಷಾಂತರ ಜನ ಪ್ರತಿಭಟನೆ ಮಾಡ್ತಿದ್ವಿ, ನಮ್ಮೆಲ್ಲ ಒತ್ತಡ ಆಗ್ತಾ ಇದ್ರು ಸಹ ನಮ್ಮ ಕೂಗು ಎಲ್ಲೇ ಒಂದ್ ಕಡೆ ಆಳುವ ಸರ್ಕಾರಗಳಿಗೆ ಮುಟ್ತಾ ಇರ್ಲಿಲ್ಲ. ಅಧಿವೇಶನ ಎನ್ನುವಂತ, ವಿಧಾನಸೌಧ ಎನ್ನುವಂತ ಪವಿತ್ರ ದೇಗುಲ, ಪ್ರಜಾಪ್ರಭುತ್ವದ ಪವಿತ್ರವಾಗಿರ್ತಕ್ಕಂಥ ಮಠ ಅಂತ ಏನ್ ಕರಿತೀವಿ, ಮಂದಿರ ಅಂತ ಏನ್ ಕರಿತೀವಿ, ಆ ದೇಗುಲದಲ್ಲಿ ನಮ್ಮ ಪ್ರತಿನಿಧಿಗಳು ಏನು ಮಾತಾಡ್ತಾರಲ್ಲ ಆಗ ನಮ್ಮ ಸರ್ಕಾರಕ್ಕೆ ಎದೆ ಮುಟ್ಲಿಕ್ಕೆ ಅವಕಾಶವಿದೆ. ನಾವು ಕೂಡಲ ಸಂಗಮದಿಂದ ಪಾದಯಾತ್ರೆ ಮಾಡ್ಕೊಂಡು ಬಂದ್ವಿಲ್ಲ, ಅಪ್ ಟು ಚಿತ್ರದುರ್ಗದವರೆಗೆ ಪಾದಯಾತ್ರೆ ಮಾಡ್ಕೊಂಡ್ ಬಂದ್ರು. ಅವತ್ತಿನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪನವರಿಗೆ ನಮ್ಮ ಕೂಗು ಮುಟ್ಟಿಲ್ಲ. ಫೆಬ್ರವರಿ ಎರಡನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಬಸವನಗೌಡರು ಮೊದಲು ಗುಡುಗಿದ್ರು. ಗುಡುಗಿದ ಮೇಲೆ ಇಡೀ ಬೇರೆ ಬೇರೆ ಸಮುದಾಯದ ಶಾಸಕರು ಧ್ವನಿಗೂಡಿಸೋ ಕೆಲಸ ಮಾಡಿದ್ರು. ನಂತರದಲ್ಲಿ ಪ್ರತಿ ಅಧಿವೇಶನ ಬಂದಾಗ ಬಸವನಗೌಡರು, ಅರವಿಂದ್ ಬೆಲ್ಲದವರು ಕಾಯಂ ಧ್ವನಿ ಎತ್ತುವಂತ ಕೆಲಸ. ಎಷ್ಟೋ ಸಂದರ್ಭದಲ್ಲಿ ಸದನದ ಬಾವಿಗಳದ್ದು ಹೋರಾಟ. ಹಾಗಾಗಿ ನಮಗೆ ಹೋರಾಟ ಹೆಂಗಿತ್ತಪ್ಪ ಅಂದ್ರೆ, ಹೋದ ಕಳೆದ ಸರ್ಕಾರದಲ್ಲಿ ಒಂದು ಜೀವಂತ ಇದ್ದಿತ್ತು. ಎಲ್ಲೇ ಒಂದ್ ಕಡೆ ಧೈರ್ಯವಾಗಿ ನಾವು ಕೇಳ್ತೇವಪ್ಪ, ಅವ್ರು ಎಲ್ಲೇ ಒಂದ್ ಕಡೆ ಅವರು ಅಧಿವೇಶನದಲ್ಲಿ ಸ್ಪಂದನ ಮಾಡೋದಾಗಿರ್ಬೋದು, ನಮ್ಮನ್ನು ಕರೆದು ಮಾತುಕತೆ ಮಾಡೋದಾಗಿರ್ಬೋದು, ಫೋನ್ ಮುಖಾಂತರ ಶಾಸಕರು ಕರೆದು ಮಾತುಕತೆ ಆಗಿರ್ಬೋದು, ಅವರ ಪಕ್ಷದ ಸಂಘ ಪರಿವಾರದವರು ಅವರ ಸಂಘದ ಕಚೇರಿ ಕರೆದ್ರ ಬಗ್ಗೆ ಮಾತಾಡೋದಾಗಿರ್ಬೋದು, ದೆಹಲಿ ಕರೆದು ವರಿಷ್ಠ ಎಲ್ಲ ಒಂದ್ ರೀತಿ ಏನಿತ್ತು ನಮಗೆ ಹೋರಾಟದ ರೀತಿ ಉತ್ಸಾಹ ಬರ್ತಿತ್ತು, ಏ ಸ್ಪಂದನೆ ಮಾಡಕತ್ತಾರ.